ಪೂಜಾ-ಕಿಶನ್ ಕಲ್ಯಾಣೋತ್ಸವಕ್ಕೆ ಮನಸೋತ ಜನರು, ಸಿಕ್ಕ TRP ಎಷ್ಟು ಗೊತ್ತಾ? ಹೌದು, ಕನ್ನಡ ಕಿರುತೆರೆಯಲ್ಲಿ ಸುಮಾರು 30ಕ್ಕೂ ಅಧಿಕ ಧಾರಾವಾಹಿಗಳು ಪ್ರಸಾರ ಕಾಣುತ್ತಿವೆ. ಇವುಗಳಲ್ಲಿ ನಂಬರ್ 1 ಧಾರಾವಾಹಿ ಯಾವುದು ಮತ್ತು ಯಾವ ಸ್ಥಾನಕ್ಕೆ TRP ಇಲ್ಲ ಎಂಬುದು ಪ್ರತಿ ವಾರ ಹೊರಬೀಳುತ್ತದೆ. ಸೀರಿಯಲ್ಗಳ ಲೆಕ್ಕಾಚಾರ ವಾರದಿಂದ ವಾರಕ್ಕೆ ಬದಲಾಗುತ್ತಾ ಇರುತ್ತದೆ. ಅದರಂತೆ ಇದೀಗ 28ನೇ ವಾರದ TRP ratings ಹೊರಬಿದ್ದಿದೆ. ಈ ವಾರದ ಬಿಗ್ ಅಪ್ಡೇಟ್ ಅಂದ್ರೆ ಕಲರ್ಸ್ ಕನ್ನಡದಲ್ಲಿ ಕಳೆದ ಕೆಲವು ವಾರಗಳಿಂದ ಕುಸಿದಿದ್ದ ಭಾಗ್ಯಲಕ್ಷ್ಮಿ ಧಾರಾವಾಹಿ TRP ಈಗ ಮತ್ತೆ ಪುಟಿದೆದ್ದಿದೆ. ಹೌದು, ಕಳೆದ ವಾರ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಕಲ್ಯಾಣೋತ್ಸವ ನಡೆಯಿತು. ಇದು ಸಾಕಷ್ಟು ಟ್ವಿಸ್ಟ್ ಟರ್ನ್ ಮೂಲಕ ವೀಕ್ಷಕರಲ್ಲಿ ರೋಚಕತೆ ಸೃಷ್ಟಿಸಿತು. ಒಂದು ಕಡೆ ಭಾಗ್ಯನೇ ಮದುವೆ ನಿಲ್ಲಿಸಿದ ಪ್ರೋಮೋ ಸದ್ದು ಮಾಡಿದ್ರೆ, ಮತ್ತೊಂದೆಡೆ ತಾಂಡವ ದಿಢೀರ್ ಎಂಟ್ರಿ ಮಾತ್ರವಲ್ಲದೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ವೈಷ್ಣವ್ ಲಕ್ಷ್ಮಿ ಕೂಡ ಪೂಜಾ ಮದುವೆಗೆ ಬಂದಿದ್ದು ವೀಕ್ಷಕರನ್ನ ಹಿಡಿದು ಕೂರಿಸಿತ್ತು. ಇವೆಲ್ಲದರ ಪರಿಣಾಮ ಭಾಗ್ಯಲಕ್ಷ್ಮಿ TRP ಚೇತರಿಕೆ ಕಂಡಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ 4.6 TVR ದಾಖಲಿಸಿದೆ. ಆ ಮೂಲಕ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಧಾರಾವಾಹಿಗಳ ಪೈಕಿ ಎರಡನೇ ಸ್ಥಾನ ಪಡೆದಿದೆ. ಮೊದಲ ಸ್ಥಾನ ನಂದಗೋಕುಲ ಧಾರಾವಾಹಿಗೆ ಸಿಕ್ಕಿದೆ. ಇದು 4.9 TVR ದಾಖಲಿಸಿದೆ. ನ್ಯಾಯಕ್ಕಾಗಿ ಹೋರಾಡುವ ಲಾಯರ್ ಭಾರ್ಗವಿ ಕತೆ ಇರುವ ಭಾರ್ಗವಿ LLB 4.6 TVR ಮೂಲಕ ಮೂರನೇ ಸ್ಥಾನ ಹಾಗೂ ಮುದ್ದು ಸೊಸೆಗೆ 4.5 TVR ನಾಲ್ಕನೇ ಸ್ಥಾನ ಲಭಿಸಿದೆ. ಇನ್ನು ಒಟ್ಟಾರೆಯಾಗಿ ನೋಡುವುದಾದ್ರೆ 28ನೇ ವಾರದ ನಂಬರ್ 1 ಧಾರಾವಾಹಿ ಕರ್ಣ ಆಗಿದೆ. ಇದಕ್ಕೆ ಅರ್ಬನ್ ಪ್ಲಸ್ ರೂರಲ್ 10.2 TVR ಲಭಿಸಿದೆ. 9.0 TVR ದಾಖಲಿಸಿ ಲಕ್ಷ್ಮೀ ನಿವಾಸ ಎರಡನೇ ಸ್ಥಾನ ಪಡೆದುಕೊಂಡ್ರೆ, ಅಣ್ಣಯ್ಯ ಸೀರಿಯಲ್ 8.5 TVR ಪಡೆದುಕೊಂಡು ಮೂರನೇ ಸ್ಥಾನಕ್ಕೆ ಕುಸಿದಿದೆ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ 8.3 TVR ಪಡೆದು ನಾಲ್ಕನೇ ಸ್ಥಾನ ಮತ್ತು ನಾನಿನ್ನ ಬಿಡಲಾರೆ ಧಾರಾವಾಹಿ 8.2 TVR ನೊಂದಿಗೆ ಐದನೇ ಸ್ಥಾನದಲ್ಲಿದೆ.